Hello, welcome to my channel. ಇವತ್ತಿನ ರೆಸಿಪಿ ಏನಂದ್ರೆ Coconut Barfi ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಎರಡು ಥರದ್ದು ಮಾಡ್ತಾರೆ, ಒಣ ಕೊಬ್ಬರಿಂದನೂ ಮಾಡ್ತಾರೆ, ಹಸಿ ಕೊಬ್ಬರಿಂದನೂ ಮಾಡ್ತಾರೆ. ನಾನು ಇವತ್ತು ಮಾಡಾತಿದ್ದು ಹಸಿ ಕೊಬ್ಬರಿಯಿಂದ. ಫಸ್ಟ್ ಇದಕ್ಕೆ ಕೊಬ್ಬರಿ ನಾನು ಹಿಂಗೆ ಕಟ್ ಮಾಡ್ಕೊಂಡು ಇಟ್ಕೊಳತ್ತೀನಿ. ನೀವು ಬೇಕಂದ್ರೆ ತುರ್ಕೋಬೋದು, ಇಲ್ಲಾಂದ್ರೆ ಈ ರೀತಿ ಮಿಕ್ಸರಿಗೆ ಹಾಕ್ಕೊಂಡ್ರು ನಡೀತೈತಿ. ನಾ ಇಲ್ಲೇ ಒಂದು ಫುಲ್ ತೆಂಗಿನಕಾಯಿ ಯೂಸ್ ಮಾಡೀನಿ. ನೀವು ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀವು ಹಾಕ್ಕೋಬೋದು. ಇಲ್ಲೇ ನಾನು ತೋರ್ಸಾತ್ನಿ, ಈ ರೀತಿ ಹಿಂಗೆ ನುಣ್ಣಗೆ ಗ್ರೈಂಡ್ ಆದ್ರೆ ಸಾಕಾಗತ್ತೆ. ಇಲ್ಲಾಂದ್ರೆ ನೀವು ತುರ್ಕೋಬೋದು, ಅದ್ರದ್ದು ಏನು ಪ್ರಾಬ್ಲಮ್ ಇಲ್ಲ. ಆದರೆ ನಿಮ್ಮ ಬಾಯಿಗೆ ಸಿಗುತ್ತದ ಅಷ್ಟು ಬಿಟ್ಟರೆ ಏನಿಲ್ಲ. ಈ ರೀತಿ ನೀಟಾಗಿ ರುಬ್ಕೊಂಡು ನೀವು ಒಂದು ಇದ್ರೊಳಗೆ ಹಾಕ್ಕೊಂಡು ಇಟ್ಕೋರಿ. ಯಾರೆಲ್ಲ ಈ ವಿಡಿಯೋ ಫಸ್ಟ್ ಟೈಮ್ ನೋಡಾತ್ರಿ, ಪ್ಲೀಸ್ ಲೈಕ್ ಮಾಡ್ಕೊಂಡು ನೋಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ಬೋದು. ಇದಕ್ಕೆ ನಾನು ನೋಡ್ರಿ ನಿಮ್ಗೆ ಅಳತಿ ತೋರ್ಸಾತೀನಿ. ಈ ಬೌಲಿಂದ ನಾನು ಅಳತಿ ಮಾಡಾತೀನಿ. ಈ ಬೌಲ್ನಾಗ ಎಷ್ಟು ಅಂದ್ರೆ 2 ಬೌಲ್ ಆಗುತ್ತಿದೆ ಆ್ಯಕ್ಚುಲಿ. ಇದಕ್ಕೆ ನಾವು 1 ಬೌಲ್ ಸಕ್ಕರೆ ಹಾಕೋತೀವಿ. ಇಷ್ಟ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನಿಲ್ಲ. ಕೊಕೊನಟ್ಟು ಮತ್ತು ಸಕ್ಕರೆ, ಆಮೇಲೆ ಒಂದು ಸ್ವಲ್ಪ ತುಪ್ಪ. ನಿಮಗೆ ತುಪ್ಪನೂ ಬೇಡ ಅಂದ್ರೆ ಇದು ಹಿಂಗೆ ಫ್ರೈ ಮಾಡ್ಕೋಬೋದು. ಇಷ್ಟಾದ್ರೆ ರೆಡಿ ಆಗ್ತೈತಿ. ನೋಡಿರಿ, ನಾ ಇಲ್ಲೊಂದು ಬಾಣಲಿ ತೊಗೊಂಡಿನಿ. ನಾನ್ ಸ್ಟಿಕ್ ಬಾಣಲಿ ಆದ್ರೆ ಭಾಳ ಚಲೋ ಆಗ್ತೈತಿ, ಯಾಕಂದ್ರೆ ಅದು ತಳ ಹಿಡ್ಕೋಬೋದು, ಅದನ್ನ ಆದ್ರೆ ಹಿಡ್ಕೊಳಂಗಿಲ್ಲ. ಸೊ ಟ್ರೈ ಮಾಡಿರಿ. ಇಲ್ಲ ನೀವು ಇಲ್ಲಿ ಬೇಡ ಹೆಲ್ತ್ ಇಶ್ಯೂ ಅಂತ ಅನ್ಕೊಳಂಗಿದ್ರೆ ನೀವು ಡೈರೆಕ್ಟಾಗಿ ದಪ್ಪಂದಿರೋ ತಳ, ದಪ್ಪ ತಳ ಇರುವಂಥದ್ದು ಯಾವುದಾದ್ರೂ ಒಂದು ಬಾಣಲಿ ಇಟ್ಕೊಂಡು ನೀವು ಮಾಡ್ಕೋಬೋದು. ನಾ ಇದಕ್ಕೆ ಹಾಕ್ಕೊಂಡು ಆಮೇಲೆ ಸಕ್ಕರೆನೂ ಮಿಕ್ಸ್ ಮಾಡ್ಕೊಂಡಿನಲ್ಲ, ಸೊ ಎರಡೂ ಸೇರಿಸಿ ನೀವು ಹೀಟ್ ಮಾಡ್ಕೋಬೇಕು. ಆದಷ್ಟು ಇದನ್ನು ಲೋ ಫ್ಲೇಮ್ ಒಳಗೆ ಮಾಡ್ಕೊರಿ, ಅಂದ್ರೆ ಹೊತ್ತಂಗಿಲ್ಲ, ಚಲೋ ಬರ್ತೈತಿ, ಎಲ್ಲೂ ಹಿಂಗೆ ಕರಿಯನೂ ಆಗಂಗಿಲ್ಲ. ನಿಮಗೆ ಇದೇ ರೀತಿ ವೈಟಾಗಿ ಬರ್ಫಿ ಬೇಕಂದ್ರೆ ಪ್ಲೀಸ್ ಕೊಕೊನಟ್ ಹಿಂದಿಂದ ಏನು ಸಿಪ್ಪಿ ಇರುತ್ತಲ್ಲ ಅದನ್ನು ಗ್ರೇಟ್ ಮಾಡ್ಕೊಂಡು ತಕ್ಕೊಂಬಿಡ್ರಿ. ಇಲ್ಲ ಅಂದ್ರೆ ಅದು ಹಿಂಗೆ ಬ್ಲ್ಯಾಕ್ ಬ್ಲ್ಯಾಕ್ ಥರ ಕಾಣ್ತೈತಿ, ಬರ್ಫಿನೂ ಬ್ಲ್ಯಾಕ್ ಜಾಸ್ತಿ ಆಗಂಗಿಲ್ಲ, ಸ್ವಲ್ಪ ಟೆಕ್ಸ್ಚರ್ ಬೇರೆ ಬರ್ತೈತಿ. ಇಲ್ಲ ನೀವು ಈ ರೀತಿ ತಕ್ಕೊಂಡು ಮಾಡಿದ್ರೆ ಪೂರ್ತಿ ವೈಟಾಗಿ ಬರ್ಫಿನ ಬರ್ತೈತಿ. ಏನಿಲ್ಲ, ಇದು ಇಷ್ಟ ಸ್ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಸಕ್ಕರೆ ಎಲ್ಲ ಕರಗೋ ತನಕ ಅದು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಅದು ಸ್ಲೋ ಆಗಿ ಆಣ ಆಗುತ್ತೆ. ಆಣ ಆಗಿ ಕೊಬ್ಬರಿ ಜೊತೆ ಮಿಕ್ಸ್ ಆದಮೇಲೆ ನಿಮ್ಮ Coconut Barfi ready ಆಗ್ತೈತಿ. ಅದನ್ನು ಯಾವಾಗ ತೆಗಿಬೇಕು ಅಂತ ಅನ್ನೋದು ನಿಮ್ಗೆ ಹೇಳ್ತೀನಿ. ನೀವು ಇದನ್ನು ಟ್ರೈ ಮಾಡಿ ನೋಡ್ರಿ, ನಿಮ್ಮ ಮನ್ಯಾಗ ಇದು ಹೆಂಗೆ ಬಂತು, ನೀವು ಯಾವ ರೀತಿ ಮಾಡ್ತೀರಿ ಅಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಕ್ಚುಲಿ ಸಕ್ರೆಕಿನ್ನ ಬೆಲ್ಲನೂ ಯೂಸ್ ಮಾಡಿ ಮಾಡ್ತಾರೆ. ನಾನು ಅದನ್ನು ಟ್ರೈ ಮಾಡಿಲ್ಲ. ನೆಕ್ಸ್ಟ್ ಟೈಮ್ ಅದನ್ನೂ ಟ್ರೈ ಮಾಡಿ ನಿಮಗೆ ತೋರಿಸ್ತೀನಿ ಹೆಂಗೆ ಬಂತಂತ. ನೋಡ್ರಿ, ಇದು ಈ ರೀತಿ ಹಿಂಗೆ ಆಗುತ್ತೆ ಹಣ ಎಲ್ಲ ಮಿಕ್ಸ್ ಆದಮೇಲೆ. ಬಟ್ ನಾನು ಒಂದು ಸ್ವಲ್ಪ ಬೇಗ ತೆಗೆದೆ ಅಂತ ನನಗೆ ಅನ್ನಿಸ್ತು. ನೀವು ಇನ್ನೂ ಸ್ವಲ್ಪ ಇದನ್ನೊಂದು ಸ್ವಲ್ಪ ಇನ್ನೊಂದು 5 ಮಿನಿಟ್ಸ್ ಬಿಟ್ಕೊಂಡು ತೆಗೆದ್ರೆ, 5 ಅಲ್ಲ ಒಂದು 2 ಮಿನಿಟ್ಸ್ ಬಿಟ್ಕೊಂಡು ತೆಗೆದ್ರೆ ಈ ರೀತಿ ಅದು ಬರಂಗಿಲ್ಲ. ಲಾಸ್ಟಿಗೆ ನಾನು ನಿಮ್ಗೆ ತೋರಿಸ್ತೀನಿ ಕಟ್ ಮಾಡುವಾಗ ಯಾವ ರೀತಿ ಆಯ್ತು ಅಂತ. ಹಂಗೆ ಆಗಂಗಿಲ್ಲ, ನೀಟಾಗಿ ಟೆಕ್ಸ್ಚರ್ಡ್ ಹಿಂಗೆ ಸ್ಕ್ವೇರ್ ಥರ ಟೆಕ್ಸ್ಚರ್ಡ್ ಬರುತ್ತೆ. ಇಲ್ಲಾಂದ್ರೆ ನಾನು ಹೆಂಗೆ ಮಾಡಿದೆ ಅದೇ ರೀತಿ ಆಗ್ತೈತಿ. ಒಂದು ಸ್ವಲ್ಪ ನಾ ಬೇಗ ತೆಗೆದೆ ಅಂತ ನನಗೆ ಅನ್ಸಾತೈತಿ. ನೋಡಿರಿ, ಅದು ಬಿಸಿ ಇದ್ದಾಗಲೇ ಈ ರೀತಿ ಹಿಂಗೆ ಶೇಪ್ ಮಾಡ್ಕೋಬೇಕು. ಒಂದು ಪ್ಲೇಟಿಗೆ ತುಪ್ಪ ಹಚ್ಕೊಂಡಿದ್ದೆ ನಾನು, ಹಚ್ಕೊಂಡು ಅದಕ್ಕೆ ಗ್ರೀಸ್ ಮಾಡ್ಕೊಂಡು ಇದನ್ನು ಈ ರೀತಿ ಹಿಂಗೆ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ನೀಟಾಗಿ ಶೇಪ್ ಮಾಡ್ಕೊರಿ. ಶೇಪ್ ಮಾಡಿ ಅದು ಬಿಸಿ ಇದ್ದಾಗಲೇ ಮಾಡಿರಿ, ಇಲ್ಲಾಂದ್ರೆ ಆಮೇಲೆ ಕೂಡಂಗಿಲ್ಲ. ಆವಾಗಲೇ ಒಂದು 10 ನಿಮಿಷ ಅದು ಒಂದು ಸ್ವಲ್ಪ ತಣ್ಣಗಾಗೈತಿ ಅಂದಾಗ ನೀವು ಅದನ್ನು ಕಟ್ ಮಾಡ್ಕೋಬೇಕು. ನಿಮ್ಗೆ ಯಾವ ಶೇಪ್ ಬೇಕೋ ಆ ರೀತಿ ಕಟ್ ಮಾಡ್ಕೋರಿ. ಇಷ್ಟೆಲ್ಲ ಸೆಟ್ ಆದಮೇಲೆ ನಿಮಗೆ ಬೇಕಂದ್ರೆ ಇದ್ರ ಮೇಲೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಿಂಗೆ ಹಾಕ್ಕೋಬೋದು, ಅಂದ್ರೆ ಚಂದಕ್ಕೆ, ಅಥವಾ ನಿಮಗೆ ಸೇರಿದ್ರೆ ಅದನ್ನೂ ಹಾಕ್ಕೋಬೋದು. ಬಟ್ ನಾ ಇಲ್ಲಿ ಯಾವುದು ಹಾಕಿಲ್ಲ ಡ್ರೈ ಫ್ರೂಟ್ಸ್ ಯಾವುದು. ನಾ ಇಲ್ಲಿ ಬರೀ ಪಂಪ್ಕಿನ್ ಸೀಡ್ಸ್ ಯೂಸ್ ಮಾಡತ್ತೀನಿ. ಆ ವೈಟ್ ಬರ್ಫಿ ಮೇಲೆ ಪಂಪ್ಕಿನ್ ಸೀಡ್ಸ್ ಚಂದ ಕಾಣ್ತಾವಂತ ಅಷ್ಟೇ ನಾನು ಅದಕ್ಕೆ ಒಂದು ಸ್ವಲ್ಪ ಹಾಕ್ಕೊಂಡೀನಿ. ಅದಾದಮೇಲೆ ನಾನು ಈ ರೀತಿ ಕಟ್ ಮಾಡ್ಕೊಂಡಿನಿ ನೋಡ್ರಿ ಇಲ್ಲಿ. ಈಗ ನಾನು ನಿಮ್ಗೆ ತೆಗೆದು ತೋರಿಸ್ತೀನಿ ಯಾವ ರೀತಿ ಬರುತ್ತೆ ನೋಡ್ರಿ. ಇದು ಟೆಕ್ಸ್ಚರ್ ಅಷ್ಟು ಚಂದಂಗೆ ಬಂದಿಲ್ಲ ಸ್ಕ್ವೇರಾಗಿ. ಇನ್ನೊಂದು 2 ಮಿನಿಟ್ಸ್ ನೀವು ಅದು ಆಣದ ಜೊತೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ಅದು ಕೂಡ್ತಿತ್ತು ಅಂತ ನನಗೆ ಅನಿಸುತ್ತೆ. ಸ್ವಲ್ಪ ಕೆಡಿಸಿದೆ, ಕೆಡಿಸಿದೆ ಅನ್ನೋಕೆ ಟೇಸ್ಟ್ ಏನೂ ಕೆಟ್ಟಿಲ್ಲ, ಸ್ಕ್ವೇರ್ ಶೇಪ್ ಅಷ್ಟೇ ಬಂದಿಲ್ಲ.